ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾನು ನಿಮ್ಮೊಂದಿಗೆ ಮಧ್ಯಪೂರ್ವದಲ್ಲಿ ಬಿರುಗಾಳಿ ಏಳುತ್ತಿದೆ, ಅದರ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಈ ಬದಲಾವಣೆಯು ಸಮುದ್ರದ ಅಲೆಗಳಂತೆ ಹಬ್ಬುತ್ತಿದೆ. ಜಗತ್ತೆಲ್ಲ ಉಸಿರು ತಡೆದುಕೊಂಡಂತಾಗಿದೆ, ಏಕೆಂದರೆ ಅಮೆರಿಕ ಇತಿಹಾಸಾತ್ಮಕ ನಿರ್ಣಯದ ಗಡಿಭಾಗದಲ್ಲಿದೆ. ಎಲ್ಲರ ಮನದಲ್ಲಿರುವ ಮಹತ್ವದ ಪ್ರಶ್ನೆ, ಇಸ್ರೇಲ್ಗೆ ಬೆಂಬಲ ಸೂಚಿಸಿದ ಅಮೆರಿಕ ಇದೀಗ ಇರಾನ್ ವಿರುದ್ಧದ ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಬಹುದೇ? ಮೊದಲು ಅಮೆರಿಕ ಈ ಯುದ್ಧದಲ್ಲಿ ಭಾಗವಹಿಸುವುದಿಲ್ಲ, ಆದರೆ ಇರಾನ್ನಿಂದ ಓಡುತ್ತಿರುವ ಕ್ಷಿಪಣಿಗಳನ್ನು ತಡೆಗಟ್ಟಲು ಇಸ್ರೇಲ್ಗೆ ತಾಂತ್ರಿಕ ನೆರವು ನೀಡುತ್ತೇವೆ ಎಂದು ಘೋಷಿಸಿತ್ತು. ಆದರೆ ಕೇವಲ ಒಂದು ದಿನದೊಳಗೆ ಎಲ್ಲವೂ ತಿರುವು ಪಡೆದಿತು. ಡೊನಾಲ್ಡ್ ಟ್ರಂಪ್ ಈಗ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಟ್ರಂಪ್ ಬೆಂಬಲಿಗರಾದ ಹಲವಾರು ರಿಪಬ್ಲಿಕನ್ ನಾಯಕರೇ ಈಗ ಅಮೆರಿಕ ನೇರವಾಗಿ ಯುದ್ಧಕ್ಕೆ ಸೇರುವಂತೆ ಒತ್ತಾಯಿಸುತ್ತಿದ್ದಾರೆ. ಇದು ನಿಜಕ್ಕೂ ಮಹತ್ವದ ನೀತಿಯ ಬದಲಾವಣೆ. ಇದು ಕೇವಲ ರಾಜಕೀಯ ಒತ್ತಡವಲ್ಲ, ಒಂದು ಆಧ್ಯಾತ್ಮಿಕ ಮತ್ತು ರಾಜತಾಂತ್ರಿಕ ಧರ್ಮಯುದ್ಧದ ಸ್ವರೂಪ ಪಡೆದಿದೆ. ಈ ಒತ್ತಡದ ಹಿಂದಿರುವವರು ರಿಪಬ್ಲಿಕನ್ ಪಾರ್ಟಿಗೆ ನಿಕಟ ಸಂಬಂಧ ಹೊಂದಿರುವ ಅಮೆರಿಕದ ಬೃಹತ್ ಉದ್ಯಮಗಳ ನಾಯಕರು, ಎವಾಂಜೆಲಿಕಲ್ ಕ್ರೈಸ್ತರು, ಯಹೂದಿ ಸಮುದಾಯ ಮತ್ತು ಉಗ್ರ ಮತದಾರೆಯ ಕ್ಯಾಥೋಲಿಕ್ ಜನಸಂಖ್ಯೆ. ಹೆರಿಟೇಜ್ ಫೌಂಡೇಶನ್ ಎಂಬ ಅತ್ಯಂತ ಪ್ರಭಾವಶಾಲಿ ಸಂಪ್ರದಾಯವಾದಿ ಚಿಂತನ ಸಂಸ್ಥೆ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಎಂಬ ಧ್ಯೇಯ ಪತ್ರದ ಮೂಲಕ ಟ್ರಂಪ್ ಪಾಲಿಸಿಯ ರೂಪು ಕೊಟ್ಟಿದೆ. ಈ ಎಲ್ಲಾ ಪೂರಕ ಶಕ್ತಿಗಳ ಒತ್ತಡದಿಂದ ಟ್ರಂಪ್ನ ರಾಜಕೀಯ ಲೆಕ್ಕಾಚಾರವೇ ಬದಲಾಗಿದೆ. ರಿಪಬ್ಲಿಕನ್ ನಾಯಕರಾದ ಜೆ ಡಿ ವ್ಯಾನ್ಸ್ ಅಮೆರಿಕ ಕೂಡ ಇಸ್ರೇಲ್ ಜೊತೆ ಇರಾನ್ ವಿರುದ್ಧ ಹೋರಾಡಬೇಕು ಎಂದು ಬಹಿರಂಗವಾಗಿ ಘೋಷಿಸಿದರು. ಇದೇ ವೇಳೆ ಫ್ರೆಂಚ್ ಅಧ್ಯಕ್ಷ ಎಮ್ಯಾನುಯೆಲ್ ಮ್ಯಾಕ್ರೋನ್ ಶಾಂತಿಯ ಆಹ್ವಾನವನ್ನು ಟ್ರಂಪ್ ಆಡಳಿತ ಬಹಿರಂಗವಾಗಿ ತಳ್ಳಿಹಾಕಿದ ಅಹಿತಕರ ರಾಜತಾಂತ್ರಿಕ ಕ್ಷಣವೇ ಈ ಬದಲಾವಣೆಯ ತೀವ್ರತೆಗೆ ಸಾಕ್ಷಿ. ಟ್ರಂಪ್ ಸರ್ಕಾರದ ಒಳಗೂ ಈಗ ಒತ್ತಡ ಉಕ್ಕುತ್ತಿದೆ. ಗುಪ್ತಚರಾಧಿಕಾರಿ ಹಾಗೂ ಹಿಂದೂ ನಂಬಿಕೆ ಹೊಂದಿರುವ ಟುಲ್ಸಿ ಗೆಬ್ಬಾರ್ಡ್ ಇರಾನ್ ಇನ್ನೂ ನ್ಯೂಕ್ಲಿಯರ್ ಅಸ್ತ್ರ ಅಭಿವೃದ್ಧಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಟ್ರಂಪ್ ತಾನೇ ಆ ಮಾತು ತಳ್ಳಿಹಾಕಿದರು. ಇದರಿಂದಲೇ ಅಮೆರಿಕದ ಆಡಳಿತ ವ್ಯವಸ್ಥೆಯೊಳಗಿನ ದಿಕ್ಕು ತೀರ್ಮಾನದ ತೀವ್ರತೆಗೆ ಇಂಗಿತ ಸಿಗುತ್ತದೆ. ಇದರಲ್ಲಿ ಅತಿ ಪ್ರಭಾವ ಬೀರುವ ಪಾತ್ರ ವಹಿಸುತ್ತಿರುವವರು ಅಮೆರಿಕದ ಇಸ್ರೇಲ್ ರಾಯಭಾರಿ ಹಾಗೂ ಪುರೋಹಿತರಾಗಿದ್ದ ಮೈಕ್ ಹಕಬಿ. ಅವರು ಟ್ರಂಪ್ಗೆ ಖಾಸಗಿ ಸಂದೇಶ ಕಳುಹಿಸಿ ಈ ಘಟನೆಯನ್ನು ಬೈಬಲ್ ದೃಷ್ಟಿಕೋನ ವಿವರಿಸಿದರು. ಈ ಸಂದೇಶದಲ್ಲಿ ಅವರು ಮೂರು ಅಂಶವನ್ನು ಎತ್ತಿಹಿಡಿದರು. ಮೊದಲದು, ಇತ್ತೀಚಿನ ದಾಳಿಯಲ್ಲಿ ಅಮೆರಿಕದ ಅಧಿಕಾರಿಗಳು ಬದುಕಿ ಉಳಿಯಲು ಕಾರಣ ದೇವರ ಹಸ್ತ ಎಂದು. ಎರಡನೆಯದು, ಟ್ರಂಪ್ ಅಧ್ಯಕ್ಷರಾಗಿರುವುದು ದೇವರ ನಿಶ್ಚಯ. ಮೂರನೆಯದು, ಒಂದು ಸಾವಿರ ಒಂಬೈನೂರ ನಲವತ್ತೆಂಟರಲ್ಲಿ ಇಸ್ರೇಲ್ ಅನ್ನು ಮಾನ್ಯ ಮಾಡಿದ ಅಧ್ಯಕ್ಷ ಹ್ಯಾರಿ ಟ್ರೂಮನ್ನಂತೆ ಟ್ರಂಪ್ ಈ ಯುದ್ಧದ ಮೂಲಕ ಇತಿಹಾಸ ಬರೆದುಕೊಳ್ಳಬೇಕು ಎಂಬ ಆಮಂತ್ರಣ.
ಇದಕ್ಕೆ ಟ್ರಂಪ್ ಪ್ರತಿಕ್ರಿಯೆ ತೀವ್ರವಾಗಿಯೇ ಇತ್ತು. ಅವರ ಟ್ವೀಟ್ಗಳು ಹೊಸ ತಂತ್ರವೊಂದನ್ನು ಸೂಚಿಸಿವೆ. ಮೊತ್ತ ಮೊದಲನೇದಾಗಿ ಇರಾನ್ ಶರಣಾಗತಿಯನ್ನು ಒಪ್ಪಿಕೊಳ್ಳಬೇಕು. ಎರಡನೆಯದಾಗಿ, ಮಧ್ಯಪೂರ್ವದ ಯಾವುದೇ ಅಮೆರಿಕದ ತಾಣದ ಮೇಲೆ ದಾಳಿ ನಡೆದರೆ ದಂಡನೆ ಭೀಕರವಾಗಿರುತ್ತದೆ. ಮೂರನೆಯದಾಗಿ, ನಾವು ಖಮನೇಯಿ ಎಲ್ಲಿದ್ದಾರೋ ತಿಳಿದಿದ್ದೇವೆ ಎಂಬ ಬಿಟ್ಟು ಹಾಕಿದ ಎಚ್ಚರಿಕೆ. ಜಿ ಏಳು ಶೃಂಗಸಭೆಯ ನಂತರ ತುರ್ತು ಯುದ್ಧ ಸಭೆ ನಡೆಯಿತು. ನಂತರ ಅಮೆರಿಕದ ನೌಕಾಪಡೆಯು ಅರೇಬಿಯನ್ ಸಮುದ್ರದತ್ತ ಮುನ್ನುಗ್ಗಿತು. ಯುದ್ಧ ವಿಮಾನಗಳು Saudi Arabia, United Arab Emirates, Qatar ಮತ್ತು ಜೋರ್ಡಾನ್ನ ಗಗನಕೋಟೆಗಳಲ್ಲಿ ಈಗ ನೇಮಕಗೊಂಡಿವೆ. ವಿಮಾನ ಸಂಚಾರದ ನಿಖರ ಮಾಹಿತಿಯು ಈ ನಿರ್ವಹಣೆಯ ತೀವ್ರತೆಯನ್ನು ದೃಢಪಡಿಸಿದೆ. ನನ್ನ ವಿಶ್ಲೇಷಣೆಯಂತೆ ಟ್ರಂಪ್ ಈಗ ಮಧ್ಯಸ್ಥರಾಗಿರುವ ಕತಾರ್, ಸೌದಿ ಅರೇಬಿಯಾ ಮತ್ತು ಒಮಾನ್ ದೇಶಗಳಿಗೆ ಮೂರು ನಾಲ್ಕು ದಿನಗಳ ಕಾಲಾವಕಾಶ ನೀಡಬಹುದು. ಈ ಸಮಯದಲ್ಲಿ ಇರಾನ್ ಸಂಪೂರ್ಣ ಶರಣಾಗತಿಯೊಂದಿಗೆ ತನ್ನ ನ್ಯೂಕ್ಲಿಯರ್ ಯೋಜನೆ ಕೈಬಿಡಬೇಕಾಗಿದೆ. ಇಲ್ಲದಿದ್ದರೆ ಅಮೆರಿಕ ಎಲ್ಲ ಬಾಂಬ್ಗಳ ತಾಯಿ. ಆದರೆ ಇದು ವಿಶ್ವದಲ್ಲಿ ಅತಿ ದೊಡ್ಡ ಬಾಂಬ್ ಬಳಸಿ ಇರಾನ್ನ ಅಂಡರ್ಗ್ರೌಂಡ್ ಸೌಕರ್ಯಗಳನ್ನು ಸಂಪೂರ್ಣವಾಗಿ ನಾಶ ಮಾಡಬಹುದು. ಈ ಬಾಂಬನ್ನು ಹಿಂದೆ ಆಫ್ಘಾನಿಸ್ತಾನದಲ್ಲಿ ಬಳಸಲಾಗಿತ್ತು. ಟ್ರಂಪ್ ಆಪ್ತರಾದ ಜನರಲ್ ಕೀತ್ ಕೆಲ್ಲೋಗ್ ಫಾಕ್ಸ್ ನ್ಯೂಸ್ನಲ್ಲಿಯೇ ಪ್ರಶ್ನಿಸಿದರು, ಇರಾನ್ ಈಗಲೇ ಹದಗೆಟ್ಟಿದೆ, ಏಕೆ ನಾಶ ಮಾಡಬಾರದು? ಟ್ರಂಪ್ ಸ್ವತಃ ಖಮನೇಯಿಯನ್ನು ತೊಡಗಿಸಬೇಕೋ ಬೇಡವೋ ಇದು ನಮ್ಮ ನಿರ್ಧಾರ ಎಂದು ಹೇಳಿದ ಮಾತು. ಈ ಯುದ್ಧ ತೀರ್ಮಾನವು ಈಗ ಪಕ್ಷಾಧಿಷ್ಠಿತವಲ್ಲ, ರಾಷ್ಟ್ರದ ಮಟ್ಟದ ನೀತಿಗೆ ತಿರುಗಿದಿದೆ ಎಂದು ಸೂಚಿಸುತ್ತದೆ. ಆಂತರಿಕವಾಗಿ ಇವ್ಯಾಂಜೆಲಿಕಲ್ ಕ್ರೈಸ್ತರು, ಯಹೂದಿಗಳ ರಾಜಕೀಯ ಪ್ರಭಾವ ಮತ್ತು ಹೆರಿಟೇಜ್ ಫೌಂಡೇಶನ್ ಮಾರ್ಗದರ್ಶನದಲ್ಲಿ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಯೋಗಾನುದಾನ ಎಲ್ಲವೂ ಈ ಯುದ್ಧದ ನೀತಿಗೆ ರೂಪುಕೊಡುತ್ತಿವೆ. ಈ ಶಕ್ತಿಗಳು ಇರಾನ್ ಅನ್ನು ಕೇವಲ ಭೌಗೋಳಿಕ ಭೀತಿಯಾಗಿಲ್ಲ, ಅದೊಂದು ಅಧರ್ಮದ ಪ್ರತಿರೂಪವೆಂದು ಪರಿಗಣಿಸುತ್ತಿವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮ್ಯಾಕ್ರೋನ್ ಅವರ ಶಾಂತಿ ಕರೆ ತಿರಸ್ಕೃತವಾಗಿದೆ. ಜಿ ಏಳು ಸಭೆಯು ಅಮೆರಿಕದ ಯುದ್ಧ ಪ್ರಸಕ್ತ ನಿಲುವನ್ನು ತಗ್ಗಿಸಲು ವಿಫಲವಾಗಿದೆ. ರಷ್ಯಾ ಮತ್ತು ಚೀನಾ ಸೇರಿದಂತೆ ಇರಾನ್ನ ಪರಮ ಪರಿಕರ ರಾಷ್ಟ್ರಗಳು ಈಗ ಶಾಂತವಾಗಿವೆ. ಎಲ್ಲರೂ ಅಮೆರಿಕದ ಸೇನೆಗೆ ಭಯಪಡುವ ಪರಿಸ್ಥಿತಿಯೇ. ಈ ಎಲ್ಲ ಬೆಳವಣಿಗೆಗಳು ಒಂದೇ ದಿಕ್ಕಿಗೆ ತೋರಿಸುತ್ತಿವೆ: ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಸರ್ಕಾರವು ಕೊನೆ ಘಟ್ಟವನ್ನು ತಲುಪಿದೆ. ಒಂದು ಕಡೆ ಸಂಪೂರ್ಣ ಶರಣಾಗತಿ, ಇನ್ನೊಂದು ಕಡೆ ಸಂಹಾರಾತ್ಮಕ ಯುದ್ಧ. ಟ್ರಂಪ್ ಈ ತೂಕದ ನಿರ್ಧಾರ ತೆಗೆದುಕೊಳ್ಳುತ್ತಿರುವಾಗ ಜಗತ್ತೆಲ್ಲಾ ತೀವ್ರ ಗಾಬರಿಯಲ್ಲಿ ಎದುರು ನೋಡುತ್ತಿದೆ. ಇದೊಂದು ತಿರುವುಘಟ್ಟ. ಮುಂದಿನ ಕೆಲವು ದಿನಗಳಲ್ಲಿ ಇರಾನ್ ಶರಣಾಗುತ್ತದೆ ಅಥವಾ ಯುದ್ಧದಲ್ಲಿ ನಾಶವಾಗುತ್ತದೆ ಎಂಬುದು ಸ್ಪಷ್ಟವಾಗಲಿದೆ. ಆದರೆ ಏನು ಸಂಭವಿಸಿದರೂ ಮಧ್ಯಪೂರ್ವದ ಭವಿಷ್ಯವನ್ನೇ ಬದಲಾಯಿಸುವ ಈ ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗುತ್ತಿದ್ದೇವೆ. ನಿರಂತರ ಸುದ್ದಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.